ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ ಕೆಲವರು ಉದ್ದೇಶಪೂರ್ವಕವಾಗಿ ಕಳಂಕ ತರಲು ಒಳಸಂಚು ರೂಪಿಸಿರುವವರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಭಕ್ತರ ಸಮೂಹದಿಂದ ಪ್ರತಿಭಟನೆ ನಡೆಸಿದರು. ಪಾಂಡವಪುರ ಪಟ್ಟಣದ ಐದು ದ್ವೀಪ ವೃತ್ತದಲ್ಲಿ ಜಮಾಯಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತರು ಮಾಜಿ ಸಚಿವ CS Puttaraju, HN Manjunath, Dhanyakumar ನೇತೃತ್ವದಲ್ಲಿ ಪಟ್ಟಣದಲ್ಲಿ ಮೆರವಣಿಗೆ ನಡೆಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುತ್ತಿರುವವರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದು. ನಾವೆಲ್ಲ ಭಕ್ತಾದಿಗಳು ಶ್ರೀ ಕ್ಷೇತ್ರ ವೀರೇಂದ್ರ ಹೆಗ್ಗಡೆ ಪರವಾಗಿ ಇದ್ದೇವೆ ಎಂದು ಘೋಷಿಸಿ ಅಭಿಮಾನ ಮೆರೆದರು.
ನೋಡಿ, ಘೋಷಣೆಯ ಪ್ರತಿ ಈ ರೀತಿ ಇದೆ. ಹಿಂದೂ ದೇವಾಲಯಗಳನ್ನು ರಕ್ಷಿಸಿ ರಕ್ಷಿಸಿ ಅಂತ ಮಾಡಬೇಕು. ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಸಲುವಾಗಿ ನಿಮ್ಮ ಜವಾಬ್ದಾರಿ ಇದೆ. ಯಾರು ಧರ್ಮಸ್ಥಳದ ಪರವಾಗಿ ಅಭಿಮಾನಿಗಳನ್ನು ಹೊಂದಿದ್ದೀರಾ, ನಂಬಿಕೆ ನಮ್ಮ ಅಸ್ತಿತ್ವ ಪರವಾಗಿ ನಂಬಿಕೆಯನ್ನ ಹೊಂದಿದ್ದೀರಾ, ನೀವೆಲ್ಲರೂ ಇದರ ಬಲಪಡಿಸಬೇಕು. ನಮ್ಮ ಈ ಒಂದು ನಂಬಿಕೆಯನ್ನ
ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರಿಗೆ,
ಹಿಂದೂ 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 ಹಿಂದೂ
ರೀತಿಯ ಶಿಕ್ಷೆಯನ್ನು ವಿಧಿಸಬೇಕೆಂದು ಈ ದಿನ ಪಾಂಡವಪುರದಲ್ಲಿ ಬೈಕ್ ಜಾಥಾವನ್ನು ಆಯೋಜಿಸಲಾಗಿದೆ. ಹಿಂದೂ ಧಾರ್ಮಿಕ ಹೇಳಿಕೆಯನ್ನ ನೀಡಿ ಸಮಾಜದ ಜನಾಂದೋಲನ, ನಮ್ಮ ಧರ್ಮ ನಮ್ಮ ಅಸ್ತಿತ್ವ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರ ಕುರಿತು ನ್ಯಾಯಸಮ್ಮತ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರಿಗೆ ಸೂಕ್ತ ಕಾನೂನು ರೀತಿಯ ಶಿಕ್ಷೆಯನ್ನು ವಿಧಿಸಬೇಕೆಂದು ಜಾಥಾವನ್ನು ಆಯೋಜಿಸಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ.
ರಾಷ್ಟ್ರಾದ್ಯಂತ ವಿಶ್ವಾದ್ಯಂತ ಆ ಪರಮಾತ್ಮ ಧರ್ಮಸ್ಥಳದ ಮಂಜುನಾಥನನ್ನ ಪ್ರಾರ್ಥನೆ ಮಾಡದೆ ನಾವ್ಯಾವತ್ತೂ ನಮ್ಮ ಸಂಕಲ್ಪಗಳನ್ನ ನೆರವೇರಿಸಿದಂತ ದಿನಗಳೇ ಇಲ್ಲ. ಇಂಥ ಒಂದು ವಿಶೇಷವಾದಂತ ಭಕ್ತರನ್ನ ಹೊಂದಿರತಕ್ಕಂತ ಧರ್ಮಸ್ಥಳ ಕ್ಷೇತ್ರವನ್ನ ಕೆಲವು ಕಿಡಿಗೇಡಿಗಳು ಕುಲುಷಿತ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಧರ್ಮಸ್ಥಳವನ್ನ ಆ ಪರಮಾತ್ಮ ಮಂಜುನಾಥನಿಗೆ ಕಿಂಚಿತ್ತೂ ಕಳಂಕ ಆಗದೇ ಇರೋ ರೀತಿಯಲ್ಲಿ ನಾವೆಲ್ಲರೂ ಭಕ್ತರಾಗಿ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಇವತ್ತು ನನ್ನ ಅಕ್ಕಂದ್ರು ಈ ನಾಡಿನಾದ್ಯಂತ ವಿಶೇಷವಾದಂತ ರೀತಿಯಲ್ಲಿ ಆರ್ಥಿಕವಾದಂತ ಸದೃಢತೆಯನ್ನ ಕಂಡುಕೊಳ್ಳೋದ್ರ ಜೊತೆಗೆ ಆ ಪರಮಾತ್ಮ ಮಂಜುನಾಥನ ಆಶೀರ್ವಾದದಿಂದ ಪೂಜ್ಯ ವೀರೇಂದ್ರ ಹೆಗಡೆಜಿಯವರು, ಶ್ರೀಮತಿ ವೀರೇಂದ್ರ ಹೆಗಡೆಯವರು ಇವತ್ತು ನಮ್ಮ ಗ್ರಾಮಾಂತರ ಪ್ರದೇಶದ ಹೆಣ್ಣು ಮಕ್ಕಳ ಭವಿಷ್ಯವನ್ನ ಒಂದು ಸದೃಢವಾಗಿ ಕಟ್ಟಲಿಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ಇವತ್ತು ನಾಡಿನಾದ್ಯಂತ ಹೋರಾಟಗಳನ್ನ, ಈ ಕಳಂಕವನ್ನ ತೊಡೆದಾಕುವಂತ ಕೆಲಸವನ್ನ ಮಾಡಲಿಕ್ಕೆ ಭಕ್ತರು ಪಕ್ಷಾತೀತವಾಗಿ ಎಲ್ಲ ಧರ್ಮದ ಭಕ್ತರು ಸೇರ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಇವತ್ತು ನಮ್ಮ ಪಾಂಡವಪುರ ಕೇಂದ್ರ ಸ್ಥಾನದಲ್ಲಿ ಎಲ್ಲ ತಾಲೂಕಿನ ಎಲ್ಲ ಕಡೆಯಿಂದ ವಿಶೇಷವಾಗಿ ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ಇಲ್ಲಿ ಆಗಮಿಸಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಇದು ಉತ್ತಮವಾದಂತ ಬೆಳವಣಿಗೆ ಅಂತಕ್ಕಂಥ ಮಾತನ್ನ ಸ್ವಾಮಿಯ ಭಕ್ತರಾಗಿ ಇವತ್ತು ಆ ಕ್ಷೇತ್ರಕ್ಕೆ ನಮ್ಮ ಬೆಂಬಲವನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದೇ ಕಾರಣಕ್ಕೆ ಇವತ್ತು ಸೋಮವಾರ ಮತ್ತು ಮಂಡ್ಯ ಮತ್ತು ಮೈಸೂರಿನಿಂದ ಒಂದು ನೂರಾರು ಕಾರುಗಳಲ್ಲಿ ಆ ಧರ್ಮಸ್ಥಳದ ಭಕ್ತರು ಹೋಗ್ಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಇವತ್ತು ಮಂಡ್ಯದಿಂದನೂ ಮಂಡ್ಯ ಜಿಲ್ಲೆಯಾದ್ಯಂತ ವಿಶೇಷವಾಗಿ ನಮ್ಮ ಪಾಂಡವಪುರ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷಾತೀತವಾಗಿ ಎಲ್ಲರೂ ಬೆಳಗ್ಗೆ KRS ನಿಂದ ಆ 4 ಗಂಟೆಗೆ 4-4:30ಗೆ ಬಿಟ್ಟು ಬೆಳಗಿನ ಸೋಮವಾರ ಮೈಸೂರಿನಿಂದ ಇಲವಾಲಕ್ಕೆ ಬರ್ತಾರೆ. ನಾವು ಇಲ್ಲಿಂದ ಹೋಗಿ ಜಾಯಿನ್ ಆಗಿ ಬಹಳ ದೊಡ್ಡ ಮಟ್ಟದ ಒಂದು ರ್ಯಾಲಿಯನ್ನು ಮಾಡಿ ಧರ್ಮಸ್ಥಳಕ್ಕೆ ಬೆಳಗ್ಗೆ 10 ಗಂಟೆಗೆ ತಲುಪಿ ಪರಮಾತ್ಮ ಮಂಜುನಾಥೇಶ್ವರನ ಒಂದು ಆಶೀರ್ವಾದ ತೆಗೆದುಕೊಂಡು ವೀರೇಂದ್ರ ಹೆಗಡೆಜಿ ಅವರಿಗೆ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸುವಂತ ಕೆಲಸ ಆಗ್ಬೇಕು ಅಂತಕ್ಕಂಥ ಸಂಕಲ್ಪವನ್ನ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯ ಭಕ್ತರು ಮಾಡಿದ್ದಾರೆ. ದಯಮಾಡಿ ತಾವು ಪಕ್ಷಾತೀತವಾಗಿ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗಿಗಳಾಗಬೇಕು ಅಂತಕ್ಕಂಥದ್ದನ್ನ ವಿನಂತಿ ಮಾಡ್ತಾ ಈ
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಸಾಮಾನ್ಯರಾದ ವೀರೇಂದ್ರ ಹೆಗ್ಗಡೆಯವರಿಗೆ ಭಾರತ್ ಕಿ ಭಾರತ್ ಮಾತಾ ಕಿ. ದಯವಿಟ್ಟು ಮಾತೆಯವರು ಮುಂದೆ ಇರ್ತಾರೆ ಎರಡು ಎರಡು ಸಾಲಲ್ಲಿ, ಅವ್ರ ಹಿಂದೆ ನಾವೆಲ್ಲರೂ ಗಣ್ಯರು ಎರಡು ಸಾಲಲ್ಲಿ ಕಾರ್ಯಕ್ರಮ.
ಭಾರತ್ ಮಾತಾ ಕಿ.
ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ವೀರೇಂದ್ರ ಹೆಗ್ಗಡೆಯವರಿಗೆ ಭಾರತ್ ಮಾತಾ ಕಿ.